ಎಲ್ರಿಗೂ ನಮಸ್ಕಾರ, welcome back to my YouTube channel. ಯಾರೆಲ್ಲ ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋನ ಶುರು ಮಾಡೋಣ. ಇವತ್ತು ನಾನು ನಿಮಗೆ ಮೈಸೂರಿನಲ್ಲಿರೋ ಚಾಮುಂಡಿ ಬೆಟ್ಟನಕ್ಕೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ಸೊ ಯಾರೆಲ್ಲ ಚಾಮುಂಡಿ ಬೆಟ್ಟನ ನೋಡಿಲ್ಲ, ಕಂಪ್ಲೀಟ್ ವೀಡಿಯೋನ ನೋಡಿ, ನಿಮಗೆ ಚಾಮುಂಡಿ ಬೆಟ್ಟದ ದರ್ಶನ ಸಿಗುತ್ತೆ, ಚಾಮುಂಡಿ ತಾಯಿದು ದರ್ಶನ ಕೂಡ ಸಿಗುತ್ತೆ. ಇದು ಮಹಿಷಾಸುರ. ನೀವು ಚಾಮುಂಡಿ ಬೆಟ್ಟಕ್ಕೆ ಎಂಟರ್ ಆದ ತಕ್ಷಣ ನಿಮಗೆ ಫಸ್ಟ್ ಸಿಗೋದೇ ಮಹಿಷಾಸುರ. ಸೊ ಈ ವಿಡಿಯೋನ ಕಂಪ್ಲೀಟಾಗಿ ನೋಡ್ಕೊಂಡು ಬನ್ನಿ. ಈ ವಿಡಿಯೋನ ಕಂಪ್ಲೀಟಾಗಿ ವೀಕ್ಷಿಸಿ, ನಿಮಗೆ ಚಾಮುಂಡಿ ದರ್ಶನ ಆಗುತ್ತೆ. ಈ ವಿಡಿಯೋದಲ್ಲಿ ಚಾಮುಂಡಿ ಬೆಟ್ಟನ ಕಂಪ್ಲೀಟಾಗಿ ನಾನು ಕವರ್ ಮಾಡಿದ್ದೀನಿ. ನೋಡಿ, ಇದು ಚಾಮುಂಡಿ ಬೆಟ್ಟದ ಎಂಟ್ರೆನ್ಸ್. ಇದು ದೇವಸ್ಥಾನದ ಮುಂಭಾಗ. ಇದು ದೇವಸ್ಥಾನದ ಒಳಗಡೆ ಹೋಗೋದಕ್ಕೆ. ನೀವು ದೇವಸ್ಥಾನದ ಒಳಗಡೆ ಎಂಟರ್ ಆದ ತಕ್ಷಣ ನಿಮಗೆ ನಿಮ್ಮ ಬಲಗಡೆ ಒಂದು ಗಣಪತಿ ದೇವಸ್ಥಾನ ಕೂಡ ಇದೆ ನೋಡಿ, ಇಲ್ಲಿ ನೀವು ನೋಡ್ಬೋದು. ಮತ್ತು ದರ್ಶನ ಹಾಗೆ ಬಂದರೆ ಹಿಂದೆ ಇಲ್ಲಿ ಈ ರೀತಿ ಇದೆ. ಇಲ್ಲಿ ಲಡ್ಡು ಕೌಂಟರ್ ಕೂಡ ಇದೆ ನೋಡಿ, ಇಲ್ಲಿ ಲಾಡು ಕೂಡ ಮಾರ್ತಾರೆ. ಇದರದ್ದು ಕೌಂಟರ್ ಕೂಡ ಇಲ್ಲಿನೇ ಇದೆ. ನೀವು ದೇವಸ್ಥಾನದಲ್ಲಿ ಬಹಳಷ್ಟು ಕೋತಿಗಳನ್ನು ನೋಡ್ಬೋದು. ಎಷ್ಟೊಂದು ಜನ ಕೋತಿಗಳಿಗೆ ಬಾಳೆಹಣ್ಣು ಕೂಡ ಕೊಡ್ತಾಯಿದ್ರು ನೋಡಿ. ಇಲ್ಲಿ ಒಬ್ಬರು ಕೂಡ ಬಾಳೆಹಣ್ಣನ್ನು ಕೊಟ್ಟರು. ಮತ್ತು ದೇವಸ್ಥಾನ ಪೂಜೆ ಮುಗಿಸ್ಕೊಂಡು ಮತ್ತೆ ಹೀಗೆ ಆಚೆ ಬಂದು ನೋಡಿ ಈ ರೀತಿ ಇದೆ.
ದೇವಸ್ಥಾನದ ಸುತ್ತ ಹೀಗಿದೆ. ಸೊ ನೀವು ದರ್ಶನ ಮುಗಿಸ್ಕೊಂಡು ಬಂದರೆ ಇಲ್ಲಿ ಅನ್ನಪ್ರಸಾದ ಕೂಡ ಇರುತ್ತೆ. ಆ ಟೈಮಿಂಗ್ಸ್ ಕೂಡ ನಾನು ನಿಮಗಿಲ್ಲಿ ಹಾಕಿದ್ದೀನಿ. ಸೊ ಇದು ದಾಸೋಹದ ಹಾಲ್. ನೀವು ದಾಸೋಹ ಮುಗಿಸ್ಕೊಂಡು ಬಂದರೆ ಇಲ್ಲಿ ಒಂದು ಹುಂಡಿ ಇಟ್ಟಿದ್ದಾರೆ, ಅಲ್ಲಿ ನೀವು ದಾಸೋಹಕ್ಕೆ ಕಾಣಿಕೆ ಕೂಡ ಹಾಕ್ಬೋದು. ಅದರಿಂದ ಹೊರಗಡೆ ಬಂದರೆ ನೀವು ಇಲ್ಲಿ ಬಹಳಷ್ಟು ಶಾಪಿಂಗ್ ಮಾಡೋದಕ್ಕೆ ಅಂಗಡಿಗಳಿದ್ದಾವೆ. ಈ ರೋಡ್ ಫುಲ್ ನಿಮಗೆ ಬರೀ ಶಾಪಿಂಗ್ ಮಾಡೋದಕ್ಕೆ ಅಂಗಡಿಗಳು ಸಾಕಷ್ಟಿದ್ದಾವೆ. ಸೊ ಅಲ್ಲಿಂದ ಹೊರಗಡೆ ಬಂದರೆ ನಾವು ಮತ್ತೆ ಮಹಿಷಾಸುರ ಇರುವಂಥ ಸ್ಥಳಕ್ಕೆ ಬರ್ತೇವೆ. ಇಲ್ಲಿಗೆ ಕಂಪ್ಲೀಟ್ ಚಾಮುಂಡಿ ಬೆಟ್ಟದ ದರ್ಶನ ಮಾಡಿಸಿದ್ದೇನೆ. ಈ ವಿಡಿಯೋ ಇಷ್ಟ ಆಗದಲ್ಲಿ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thank you.